ಶ್ರಾವಣ ಮಾಸದ ನಿಮಿತ್ತ ಆಯೋಜಿಸಿರುವಂತಹ ಸಿದ್ಧಾಂತ ಶಿಖಾಮಣಿ ಹಾಗೂ ವಚನ ಸಾಹಿತ್ಯ ವಿಶೇಷ ಉಪನ್ಯಾಸ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಪೂಜ್ಯ ಶ್ರೀ ಷಟಸ್ಥಲ ಬ್ರಹ್ಮಿಯ ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಶ್ರೀಚರಣಕ್ಕೆ ಹಣೆ ಮಣಿದು ಈ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಬಸವಕಲ್ಯಾಣ ತಾಲೂಕಾ ವೈದ್ಯಾಧಿಕಾರಿಗಳು ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಚಾಲನೆ ಸಿಕ್ಕಿದೆ. ಇವತ್ತು ಬಹಳ ಖುಷಿ ಏನು ಅಂತ ಕೇಳಿದ್ರೆ, ನಿನ್ನೆ ನಾಲ್ಕು ಗಂಟೆ ಆಗಿರ್ಬೋದು, ಪರಮ ಪೂಜ್ಯರು ಫೋನ್ ಮಾಡಿ ನಾಳೆ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಂದ್ರು. ನಾನು ಬಹಳ ಖುಷಿಯಿಂದ ಒಪ್ಕೊಂಡೆ. ಯಾಕಂದ್ರೆ ಈ ಹಿಂದೆ ಮೂರ್ನಾಲ್ಕು ಸಲ ಗುರುಗಳು ಫೋನ್ ಹಚ್ಚಿದಾಗ ನನಗೆ ಈಗ ನಾಳೆಯಿಂದ ಅಲ್ಲಿ ಬಸವೇಶ್ವರ ದೇವಸ್ಥಾನದಾಗ ಅಲ್ಲಿ ಕಾರ್ಯಕ್ರಮ ಆರಂಭ ಆಯಿತು ಅಂತಂದ ತಕ್ಷಣ ಅಲ್ಲಿ ಒಂದು ತಿಂಗಳು ನನಗೆ ಎಲ್ಲೂ ಹೋಗ್ಲಾರ್ದಂತೆ ಬ್ಯುಸಿ ಆಗಿಬಿಡ್ತದೆ. ಆ ನ್ಯೂಸ್ ಮಾಡಬೇಕು, ಕಾರ್ಯಕ್ರಮ ಆಯೋಜನೆ ಮಾಡಬೇಕು, ಅಲ್ಲಿಂದ ಬಿಟ್ಟು ಬರ್ಲಾರ್ದಂಗೆ ಆಗ್ತದೆ. ಅದಕ್ಕಿಂತ ಮುಂಚೆ ಒಂದು ದಿವಸ ಸಿಕ್ಕಿದಂದ್ರೆ ನಂಗೆ ಭಾಳ ಅಂದ್ರೆ ಭಾಳ ಖುಷಿಯಿಂದ ಒಪ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಲ್ಲ, ಭಾಳ ಸಂತೋಷ ಅನಿಸ್ತಾ ಇದೆ ಇವತ್ತು. ಶ್ರಾವಣ ಅಂದರೆ ನಮ್ಮೆಲ್ಲ ವೀರಶೈವ ಲಿಂಗಾಯತರಿಗೆ ಅತ್ಯಂತ ಪುಣ್ಯ ಮತ್ತು ಪವಿತ್ರವಾದಂಥ ಒಂದು ಮಾಸ. ಈ ಒಂದು ಸುಸಂದರ್ಭದಲ್ಲಿ ಗುರುವಾಣಿಯಿಂದ ಒಂದಿಷ್ಟು ಒಳ್ಳೆಯ ಮಾತುಗಳನ್ನು, ಜ್ಞಾನದ ನುಡಿಗಳನ್ನು ನಾವೆಲ್ಲರೂ ಆಲಿಸಬೇಕಾಗಿದೆ. ಸದ್ಭಕ್ತರ ಜೀವನ ಅತ್ಯಂತ ಪುಣ್ಯ ಮತ್ತು ಪಾವನವಾಗಬೇಕಾದ್ರೆ ಅಲ್ಲಿ ಗುರುವಿನ ಜ್ಞಾನದ ವಾಣಿ ನಮ್ಮ ಕಿವಿ ಬೀಳಬೇಕಾಗ್ತದೆ. ಅಂದಾಗ ನಮ್ಮ ಜೀವನ ಎಲ್ಲವೂ ಸಾರ್ಥಕ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅಂತಹ ಒಂದು ಪವಿತ್ರ ಪುಣ್ಯವಾದಂತಹ ಜ್ಞಾನದ ನುಡಿಗಳನ್ನು ಈಗ ಒಂದು ತಿಂಗಳ ಪರ್ಯಂತರ ಇದೇ ವೇದಿಕೆಯಲ್ಲಿ ನಡೀತದೆ ಪರಮ ಪೂಜ್ಯರ ಒಂದು ದಿವ್ಯ ನೇತೃತ್ವದಲ್ಲಿ. ಇವತ್ತು ನನಗೆ ಬಹಳ ನಾನು ಕೂಡ ನಮ್ಮ ವೈದ್ಯರು ಮಾತಾಡುವ ಸಂದರ್ಭದಲ್ಲಿ ಅವರು ಎಷ್ಟು ಗದ್ಗದಿತರಾಗಿದ್ರು. ಗುರುಗಳಿಗೆ ಬಹಳ ಸಣ್ಣಾಗಿನ ಹಿಡಿದು ನಾವು ನೋಡೀವಿ. ನಾನು ಪಿ ಯು ಸಿ ಇದ್ದಾಗ ಗುರುಗಳು ಸೈಕಲ್ ತಗೊಂಡು ಅಲ್ಲಿ ನಮ್ಮ ಮಾಮವ್ರ ಮನೆಗೆ ಬರ್ತಿದ್ರು. ಆಮೇಲೆ ನಾನು ಪಿ ಯು ಸಿ ಇದ್ದಾಗ ಇಲ್ಲೆಲ್ಲ ಕುಂತು ನಾವು ಹುಡುಗರೆಲ್ಲ ಓದ್ತಾ ಇದ್ದೀವಿ. ಅಲ್ಲೊಂದು ಬಾವಿ ಇತ್ತು, ಸೇನ್ಕೊಂಡು ನೀರು ಕುಡಿದು ಇಲ್ಲೇ ಒಳಗೆ ಗವೆ ಕುಂತು ಓದ್ತಾ ಇದ್ದೀವಿ. ಇಲ್ಲಿ ಏನೂ ಇರಲಿಲ್ಲ. ಕರ್ಬಸಪ್ಪನವ್ರು ಬಂದು ಬೆಳಗ್ಗೆ ಸೈಕಲ್ ಇಲ್ಲಿ ನಿಂದಿರಿಸಿ ಅವರು ಬಾವಿ ನೀರು ತೆಗೆದುಕೊಂಡು ಒಳಗೆ ಹೋಗಿ ಪೂಜೆ ಮಾಡಿ ಮತ್ತೆ ಲಾಕ್ ಮಾಡಿ ಹೋಗೋರು. ಯಾರೂ ಇರ್ತಿರ್ಲಿಲ್ಲ ಇಲ್ಲಿ.
ಆದ್ರೆ ಇವತ್ತು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಒಳಗಡೆ, ಹತ್ತೊಂಬತ್ತು ವರ್ಷ ಪರಮ ಪೂಜ್ಯರ ಒಂದು ಈ ಮಠಕ್ಕೆ ಮರಿಯಾಗಿ ಇಲ್ಲಿ ಅವರ ಒಂದು ನೇತೃತ್ವದಲ್ಲಿ ಹತ್ತೊಂಬತ್ತು ವರ್ಷದಲ್ಲಿ ನಿಜಕ್ಕೂ ಕೂಡ ಇಡೀ ಒಂದು ಪರಿಸರದ ಚಿತ್ರಣನೇ ಬದಲಾಗ್ಬಿಟ್ಟಿದೆ. ಆರಂಭದಲ್ಲಿ ಗುರುಗಳು ಇಲ್ಲಿ ಕುಂತೇಳಿ ಅಂತ ಇದ್ರು, ಆ ನಮ್ಮ ಮಠಕ್ಕೆ ಭಕ್ತರಿಲ್ರಿ, ಭಾಳ ಕಡಿಮೆ ಜನ ಬರ್ತಾರ್ರಿ, ಈ ಮಠ ಯಾವಾಗ ಬೆಳಿಬೇಕು, ಈ ಮಠ ದೊಡ್ಡದು ಯಾವಾಗ ಆಗ್ಬೇಕು, ಭಾಳ ಕುಂತು ಚಿಂತನೆ ಮಾಡ್ತಿದ್ರು. ಆದ್ರೆ ಸದ್ಗುರುವಿನ ಒಂದು ಗ- ಗುರುವಿನಲ್ಲಿ ಎಂಥ ಶಕ್ತಿ ಇರ್ತದಂದ್ರ ಎಲ್ಲರನ್ನ ಕರೆಸಿಕೊಂಡು ಶ್ರೀಮಠ ಇವತ್ತಿಷ್ಟೊಂದು ಅದ್ಭುತವಾಗಿ ಬೆಳೆದದಲ್ಲ, ನೋಡ್ಲಿಕ್ಕೆ ಎರಡು ಕಣ್ಣುಗಳು ಸಾಲದು. ಈ ಸುಂದರವಾದ ಪರಿಸರನೇ ನಮ್ಮೆಲ್ಲರಿಗೂ ಕೂಡ ಸಾಕ್ಷಿಯಾಗಿ ನಿಂತಿದೆ ಅನ್ನುವಂಥದ್ದನ್ನು ಇವತ್ತು ನಾವು ನಿರ್ಭಯವಾಗಿ ಹೇಳ್ಬೋದು. ಇಲ್ಲಿ ಸಿದ್ಧಾಂತ ಶಿಖಾ.